ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನು ಕೂಡ ಸುಮಾರು ದಿವಸ ಆಯಿತು ವಿಡಿಯೋ ಕೂಡ ಮಾಡಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾವು ಕೂಡ ಇಲ್ಲಿ ಸ್ವಲ್ಪ ಬಾಲ್ಕನಿಗೆ ಇರ್ಚಲು ಹೊಡಿತಾ ಇತ್ತು, ಹಾಗಾಗಿ ಸ್ವಲ್ಪ ಚಾಪೆ ಥರ ಹಾಕ್ಸೋಣ ಅಂತ ಹಾಕ್ಸ್ತಾ ಇದ್ದೀವಿ. ಟೂ ಡೇಸಿಂದ ಅಂತೂ ತುಂಬಾ ಮಳೆ ಹಿಡ್ಕೊಂಡಂತೂ ಹಿಂಸೆ ಅನಿಸ್ಬಿಡ್ತು. ಹಾಗಾಗಿ ಈ ಥರ ಚಾಪೆ ಎಲ್ಲ ಹಾಕ್ಸೋದ್ರಿಂದ ಮಳೆ ನೀರು ಅವಾಯ್ಡ್ ಆಗುತ್ತೆ ಅಂತ ನಾವು ಕೂಡ ಬಾಲ್ಕನಿಗೆಲ್ಲ ಈ ಥರ ಹಾಕ್ಸ್ತಾ ಇದ್ದೋ. ಅಂದರೆ ಈ ಥರ ಹಾಕ್ಸೋದ್ರಿಂದ ಮಳೆ ನೀರು ಅವಾಯ್ಡ್ ಆಗಿ ಡೋರ್ಗಳೆಲ್ಲ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಅದೆಲ್ಲ ಸ್ವಲ್ಪ ಇರ್ಚಲು ಹೊಡೆದು ಹೊಡೆದು ಕ್ರ್ಯಾಕೆಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಕೂಡ ಚಾಪೆ ಹಾಕ್ಸೋಣ ಅಂತ ಹಾಕ್ಸ್ತಾ ಇದ್ದೋ. ಸುಮಾರು ದಿವಸದಿಂದ ಹಾಕ್ಸೋಣ ಅಂತ ಅಂದ್ಕೊಂಡು ಹಾಕ್ಸೋಕ್ಕೆ ಆಗಿರಲಿಲ್ಲ. ಇದು ಬಂದು ಅಡಿ ಲೆಕ್ಕ ಇರುತ್ತೆ. ಇದರಲ್ಲಿ ಸುಮಾರು ಕಲರ್ ಇರುತ್ತೆ. ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಸೆಲೆಕ್ಟ್ ಕೂಡ ಮಾಡ್ಕೊಳ್ಬೋದು. ಇದೇ ರೀತಿ ನಿಮಗೂ ಕೂಡ ಯಾರಿಗಾದ್ರೂ ಇರ್ಚಲು ಹೊಡಿತೈತೆ ಅಂದರೆ ಈ ರೀತಿ ಮಾಡ್ಕೊಳ್ಬೋದು. ಚಾಪೆ ಥರ ಹಾಕ್ಸ್ಕೊಂಡು ಯೂಸ್ ಆಗುತ್ತೆ ಅಂತ ನಾನು ಕೂಡ ಹೇಳಬಲ್ಲೆ. ನಾವು ಕೂಡ ಹಾಕ್ಸಿದಾದ್ಮೇಲೆ ಅನುಭವ ಆಗಿದ್ದು, ಪರವಾಗಿಲ್ಲ, ಚೆನ್ನಾಗೇ ಇದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಕೂಡ ಈ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅಡಿ ಲೆಕ್ಕ ಇರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ ಹೊರಗಡೆಯಿಂದನೂ ಅಷ್ಟೇ. ನಾನು ಕೂಡ ಇಲ್ಲಿ ಬೇಕಾದಾಗ ನಾವು ಇದನ್ನು ಕ್ಲೋಸ್ ಮಾಡ್ಕೊಳ್ತೀವಿ, ಬೇಡ ಅಂದಾಗ ಅದನ್ನು ಮೇಲೆ ಎಳೆದ್ಬಿಟ್ಟು ಕಟ್ಬಿಡ್ತೀವಿ. ನೋಡಿ, ಈ ರೀತಿ ಫೋಲ್ಡ್ ಕೂಡ ಮಾಡ್ಬೋದು ಇದನ್ನು. ನಾವು ಇದನ್ನು ರೈಟಿಗೆ ಎಳೆದ್ರೆ ಲಾಕ್ ಆಗುತ್ತೆ, ಲೆಫ್ಟಿಗೆ ಎಳೆದ್ರೆ ಅದು ಓಪನ್ ಆಗುತ್ತೆ. ಇವಾಗ ನೋಡಿ, ಮೇಲ್ಗಡೆ ನಾನು ರೋಲ್ ಮಾಡ್ತಾ ಇದ್ದೀನಿ. ನಂತರ ಇದು ಲೆಫ್ಟಿಗೆ ಎಳೆದ್ರೆ ಮಾತ್ರ ಅದು ಕೆಳಗಡೆ ಬರುತ್ತೆ, ರೈಟಿಗೆ ಎಳೆದ್ರೆ ಲಾಕ್ ಆಗುತ್ತೆ. ಈ ರೀತಿ ಇದೆ. ನಿಮಗೂ ಕೂಡ ಇದು ಉಪಯೋಗ ಆಗುತ್ತೆ ಅನ್ನೋದಾದರೆ ನೀವು ಕೂಡ ಹಾಕ್ಸ್ಕೊಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.